ರಂಗನಾಥ್. ಚಾಮರಾಜಪೇಟೆಯಲ್ಲಿ ಜೆಡಿಎಸ್ ಗೆದ್ರೆ ತಲೆ ಕತ್ತರಿಸಿ ಇಡ್ತೀನಿ ಅಂತ ಬಂಡಾಯ ಶಾಸಕ zameerahmed ಸವಾಲ್ ಹಾಕಿದ್ದಾರೆ. ಎಚ್.ಡಿ. ದೇವೇಗೌಡರಿಗೆ ಅಲ್ಪಸಂಖ್ಯಾತರ ಬಗ್ಗೆ ಸ್ವಲ್ಪವೂ ಕಾಳಜಿ ಇಲ್ಲ ಅಂತಲೂ ಕೂಡ zameerahmed ಗುಡುಗಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಜೆಡಿಎಸ್ ಬಂಡಾಯ ಶಾಸಕ zameerahmed, chamarajpet ಜನ ನನ್ನನ್ನ ಇಷ್ಟಪಡ್ತಾರೆ, ದೇವೇಗೌಡರನ್ನಲ್ಲ. ಕ್ಷೇತ್ರದ ಜನ ನನ್ನನ್ನ ಮನೆ ಮಗ ಅಂತ ಭಾವಿಸಿದ್ದು, ನನ್ನ ಮುಖ ನೋಡಿ ಜೆಡಿಎಸ್ಗೆ ಮತ ಹಾಕಿದ್ದಾರೆ. ನಾನು ಯಾವತ್ತೂ ಕೀಳುಮಟ್ಟದ ರಾಜಕಾರಣ ಮಾಡಿಲ್ಲ ಅಂತ zameerahmed ಹೇಳಿದ್ದಾರೆ. ನಿನ್ನೆ ಚಾಮರಾಜಪೇಟೆಯಲ್ಲಿ ಜೆಡಿಎಸ್ ಸಮಾವೇಶದಲ್ಲಿ ಮಾತನಾಡಿದ್ದ ದೇವೇಗೌಡರು, ಈ ಹಿಂದೆ ನಾನು ಸ್ಲಂಗಳಲ್ಲಿ ಓಡಾಡಿ ಮತ ಕೇಳಿದ್ದೆ ಅಂತ ಹೇಳಿದ್ರು. ಹಾಗಾದ್ರೆ ನಿನ್ನೆ ದೇವೇಗೌಡರು ಏನ್ ಹೇಳಿದ್ರು, ಅದಕ್ಕೆ zameerahmed ಏನು ಉತ್ತರಿಸಿದ್ದಾರೆ ನೋಡೋಣ ಬನ್ನಿ.
ಕಾಂಗ್ರೆಸ್ ಏನಂತ ಗೊತ್ತು, ನಾನು ಟೀಕೆ ಮಾಡಲ್ಲ. ಇಲ್ಲ, ದೇಶದ ಸ್ಥಿತಿ ಇವತ್ತೇನು ಮೋದಿಯವರು ಮಾಡ್ತಾ ಇದ್ದಾರೆ ಅನ್ನೋದನ್ನ ಇವತ್ತು ಯಾರಾದರೂ ನನ್ನ ಅಣ್ಣ ತಮ್ಮಂದಿರು ಹಿಂದೂಗಳಾಗಲಿ ಮುಸ್ಲಿಂಗಳಾಗಲಿ ಅರ್ಥ ಮಾಡಿಕೊಳ್ಬೇಕು. ದೇವೇಗೌಡರನ್ನ ಮುಖ್ಯಮಂತ್ರಿ ಮಾಡಿ ಅಂತ ಕೇಳಲಿಕ್ಕೆ ಬಂದಿಲ್ಲ, ಇಲ್ಲ ನನ್ನ ಪ್ರಧಾನಮಂತ್ರಿ ಮಾಡಿ ಅಂತ ಕೇಳಲಿಕ್ಕೆ ಬಂದಿಲ್ಲ. ಈ ದೇಶವನ್ನ ಮತ್ತೊಮ್ಮೆ ಸಹಬಾಳ್ವೆಯಿಂದ ಬಾಳ್ತಕ್ಕಂಥ ವಾತಾವರಣ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯವಾ ಇದನ್ನು ನೋಡ್ಲಿಕ್ಕೋಸ್ಕರ ಬದುಕಿದ್ದೀನಿ ನಾನು. ಚಾಮರಾಜಪೇಟೆಗೆ ಕಾರ್ಯಕರ್ತರ ಸಭೆ ಸರ್, ಒಬ್ಬನೇ ಅಲ್ಲ ಇದು ಒಂದು 15-20 ಜನ ಬನ್ನಿ. ಬೇಡ ಸರ್, ಕೊನೇ ಒಂದು ತಿಂಗಳಿದ್ದಂಗೆ ಮಾಡೋಣ ಸರ್, ಈಗಲೇ ಬೇಡ ಸರ್, ಕೇಸ್ ಹಾಕ್ಬಿಡ್ತಾರೆ ಸರ್ ನಮ್ಮ ಮೇಲೆ. ಕೇಸ್ ಹಾಕೋರು ಯಾರೂ ಅಲ್ಲ, ಅವ್ರು ನನ್ನ ಸ್ನೇಹಿತರೆ, ಅವ್ರಿಗೆ ಇಲ್ಲಿ ಉಳುಗಾಲ ಇಲ್ಲ. ಹೇಗೆ ಬಂದ್ಮೇಲೆ ನೀವು ಕೇಸ್ ಆಗೋದಿಲ್ಲ ಅಂದರೆ ನಾಳೆ ಬೆಳಿಗ್ಗೆ ಟ್ರಾನ್ಸ್ಫರ್ ಆಗುತ್ತೆ. ಈ ಕ್ಷೇತ್ರದಲ್ಲಿ ಅಳಿಸ್ಬೇಡಿ ನೀವು, ಮನೆ ಮನೆಗೆ ಹೋಗ್ತೀನಿ, ಯಾವ ಸ್ಲಮ್ಮಿಗೆ ಬೇಕಾದ್ರೂ ಹೋಗ್ತೀನಿ. ಟಿಪ್ಪು ಗಾರ್ಡನ್ಗೆ ಹೋಗಿ ಎಲ್ಲರ ಮನೆ ಕೈ ಹಿಡಿದು ಕೇಳಿಕೊಂಡೆ ನಾನು, ದಯಮಾಡಿ ನೀವು ದಿವಸಕ್ಕೆ 5 ಸಾರಿ ನಮ್ಮಲ್ಲಿ ಮಾಡ್ತೀವಿ, ನಾವು ದಿವಸಕ್ಕೆ ಬೆಳಿಗ್ಗೆ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗ್ತೀವಿ. ಇವತ್ತು ಈ ಪಕ್ಷ ಉಳಿಸ್ಬೇಕಾಗಿರೋದು ನನಗೋಸ್ಕರ ಅಲ್ಲ, ಈ ದೇಶದ ವ್ಯವಸ್ಥೆ ನೋಡಿದ್ರೆ ಭಯ ಆಗುತ್ತೆ ನನಗೆ.
ಈಗ ದೇವೇಗೌಡರು ಗೆಲ್ಸಿದ್ದು ಯಾರಿಲ್ಲ ಅಂದಿದ್ದು ನಾವು ಯಾವತ್ತನ ಹೇಳಿದೀವ? ಮೊನ್ನೆನೂ ಮಾಧ್ಯಮದಲ್ಲಿ ಹೇಳಿದ್ದೀನಿ, ನಾನು ಎಂದೂ ದೇವೇಗೌಡರಿಗೆ ಮರೆಯಂಗಿಲ್ಲ. ನಾನು 2005ರಲ್ಲಿ ಗೆಲ್ಲಕ್ಕೆ ಕಾರಣ ಅವರೊಬ್ಬರು ಮಾಜಿ ಪ್ರಧಾನಮಂತ್ರಿ ಆಗೂ ಅವ್ರ ಮನೆ ಮನೆಗೆ ತೆರಳಿ ನರಿತನಾರಾಯಣ ಅಂತ ಕಾರ್ಯಕ್ರಮ ಮಾಡಿ ಆ ಬೀದಿ ಬೀದಿಗೆ ಗಲ್ಲಿ ಗಲ್ಲಿಗೆ ಹೋಗಿದ್ರು. ಇವತ್ತು ನಾನು ನೆನೆಸ್ಕೊಳಕ್ಕೆ ಬಯಸ್ತೇನೆ. ನಾನು ಎಂದೂ ಹೇಳಿಲ್ಲಲ್ಲ ದೇವೇಗೌಡರಿಗೆ ಪಾತ್ರ ಇಲ್ಲ ಅಂತ. ಇದೆ, ನಾನು ಯಾವತ್ತೂ ಹೇಳಿಲ್ಲ ಇಲ್ಲ ದೇವೇಗೌಡರು ಏನು ನಾನು ಏನು ಮಾಡಿಲ್ಲ ಅಂತ ಯಾವತ್ತೂ ಹೇಳಿಲ್ಲಲ್ಲ. ಇವತ್ತು ಹೇಳಿದ್ದಾರೆ. ನಾನು ಎಂದೂ ಹೇಳಿಲ್ಲ ನಾನು ಅವ್ರು ದೇವೇಗೌಡರು ಮಾಡಿಲ್ಲ ಅಂತ.
ಈಗ chamarajpet ಯಲ್ಲಿ ಸಭೆ ನಡ್ಸೋಕೆ ಸಹಿತ ಬಿಡಲ್ಲ ಅಂತೆಲ್ಲ ಏನಂದರೆ ಅವರಿಗೆ ಇದು ಬಂದೈತಂತೆ. ಅದ್ರ ಬಗ್ಗೆ ಏನಂದರೆ ಸಭೆ ಯಾವ ಥರ ನಡೆಸ್ತಾರೆ ನೋಡೋಣ, ಜನ ಸೇರೋದಿಲ್ಲ ಅಂತ ಹೇಳಿದ್ರಂತೆ.
ಇಲ್ಲ, ಈಗ ದೇವೇಗೌಡರ ಬಗ್ಗೆ ನಮ್ಗೆ ಅಭಿಮಾನ ಇದೆ. ಅವ್ರಿಗೆ ಮಾತಾಡೋಷ್ಟು ದೊಡ್ಡವ್ ನಾನು ಅಲ್ಲ, ಅವ್ರು ಮಾತಾಡೋದು ಸರ್. ಈಗ ನನ್ನ ಸಭೆಗೆ ನಾನೇನಿಗೆ ಅಡ್ಡ ಬರಲಿ? ಈಗ ನನಗೂ ಗೊತ್ತಾಗ್ಬೇಕು ತಾನೆ ನನ್ನ ಕ್ಷೇತ್ರದ ಜನ ಎಷ್ಟು ಜನ ಹೋಗ್ತಾರೆ, ಎಷ್ಟು ಜನ ನನ್ನವರು, ನನ್ನ ಬಿಟ್ಟು ಯಾರು ಹೋಗಿದ್ದಾರೆ ಅಂತ ನನಗೂ ಗೊತ್ತಾಗಬೇಕಾದ್ರೆ ಆ ಜನ ಸೇರಿದಿರ್ತಾನೆ. ನಾನು ತಿಳ್ಕೊಂಡಿದ್ದೆ ಒಂದು 20-25 ಸಾವಿರ ಏನಕ್ಕೆ ದೇವೇಗೌಡರು ಭಾಳ ಸೀರಿಯಸ್ ಆಗಿ ತೊಗೊಂಡಿರೋದು ಅದು. chamarajpet ಕ್ಷೇತ್ರ ಇವತ್ತಿಂದ ಇಲ್ಲ, ನಿನ್ನೆ ಮೊನ್ನೆಯಿಂದ ಇಲ್ಲ, ಒಂದು ತಿಂಗಳಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು, ಕನಿಷ್ಠ ಒಂದು 25,000 ಜನ ಸೇರಿಸ್ಬೇಕಂತ ಏನೇನೋ ಪ್ರಯತ್ನ ಮಾಡಿದ್ರು, ಯಶಸ್ವಿ ಆಗಲಿಲ್ಲ ಅದು. ನನಗೂ ಒಂದಿತ್ತು ನಿರೀಕ್ಷೆ, ಒಂದು 10,000 ಜನ ಸೇರ್ಬಾರ್ದು ಅಂತ. ಆ ನಿರೀಕ್ಷೆ ತಕ್ಕಂಗೆ ಜನ ಸೇರಿಲ್ಲ. ಏನೋ ನನ್ನ ಮಾಹಿತಿ ಬಂದಿರೋದು ಇಂಟೆಲಿಜೆನ್ಸ್ ಮುಖಾಂತರ 1-1.5 ಸಾವಿರ ಜನ ಸೇರಿದ್ರಂತ. ಅದು ನಮ್ಮ ಕ್ಷೇತ್ರದ ಜನ ಇಲ್ಲ ಅದು. ಅದೇನಾಗಿದೆ, ಬಂಡೆ ಸ್ಲಮ್ಮಲ್ಲಿ ಏನೋ 500-500 ರೂಪಾಯಿ ಕೊಟ್ಟಿದ್ರಂತೆ, ಅಲ್ಲೇನೋ 300-400 ಜನಕ್ಕೆ ದುಡ್ಡು ಕೊಟ್ಟಿದ್ರು. ಅದಲ್ಲಿ ಬರೇ ಒಂದು 30-40 ಜನ ಬಂದಿದ್ರು. ಅದು ಬಿಟ್ಟು ಗಿರಿನಗರ, ಹೊಂಬೇಗೌಡ ನಗರ, ಬಸವನಗುಡಿಯಿಂದ ಜನ ಬಂದಿರೋದು. ಈಗ ನೀವು ವೇದಿಕೆ ಮೇಲೆ ನೋಡಿದ್ದೀರಾ, ಯಾರನ್ನ ಒಬ್ಬ ಪಕ್ಷದ ಮುಖಂಡ ಕಂಡ್ರ ಅಲ್ಲಿ ಇಮ್ರಾನ್ ಪಾಷಾ ಬಿಟ್ಟು ಯಾರನ್ನ ಒಬ್ಬರು, ಈಗ BBMPL ಸೋತಿರೋ ಸದಸ್ಯರಿರಲಿ, ಈಗ ಗೆದ್ದಿರೋರು ಅಯ್ಯೂಬ್ ಖಾನ್ ಇರಲಿ, ಯಾರನ್ನ ಇದ್ರ ಅಲ್ಲಿ ಇರಲಿಲ್ಲ.
ಓಕೆ, ಈಗ ಮುಂದಿನ ಎಲೆಕ್ಷನನ್ನು ಚಾಲೆಂಜಾಗಿ ತಗೋತೀನಿ, 100% ಜಮೀರವ್ರನ್ನ ಸೋಲಿಸ್ತೀನಿ ಅಂತ ದೇವೇಗೌಡರು ಚಾಲೆಂಜ್ ಮಾಡಿದ್ದಾರೆ.
ಈಗ ದೊಡ್ಡವ್ರಿಗೆ ಚಾಲೆಂಜ್ ಮಾಡೋಷ್ಟು ದೊಡ್ಡವ್ರು ನಾನು ಅಲ್ಲ. ಈಗ ಒಂದು ಮಾತು ಮಾಧ್ಯಮ ಸ್ನೇಹಿತರಿಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ, ಗೆಲ್ಲೋದು ದೂರ, ಯಾರನ್ನ ಕ್ಯಾಂಡಿಡೇಟ್ ಆಗಿಬಿಟ್ಟು ಡಿಪಾಸಿಟ್ ಇಡ್ಸ್ಕೊಳ್ರಿ. ಹಂಗೂ ಏನಾರ JDS ಅಲ್ಲಿ ಗೆದ್ದುಬಿಟ್ರೆ, ನಾನು ಇವತ್ತು ಮಾಧ್ಯಮ ಸ್ನೇಹಿತರಿಗೆ ಇವತ್ತು ಬರ್ದಿಕ್ಕೊಳ್ಬೇಕು ನೀವು, ಹಂಗೂ JDS ಏನಾರು ಅಲ್ಲಿ ಗೆದ್ದರೆ ಆವತ್ತೇ ನನ್ನ ಮಾಧ್ಯಮ ಸ್ನೇಹಿತರಿಗೆ ತಲೆ ಕತ್ತರಿಸಿ ನಿಮ್ಮ ಕೈಗೆ ಕೊಡ್ತೀನಿ ನಾನು.